ಇದು ಇದಿರ್ಬೇಕಿತ್ತು. Swimming ಬರಲ್ಲ, ಏನು ಮಾಡಿ ಗೊತ್ತಾ? Hello, welcome back to my YouTube channel. Yes, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಕಾಮೆಂಟ್ ಮಾಡಿ. ಆ್ಯಂಡ್ ಇವನು ಗೈಸ್, ಏನು ಗೊತ್ತಾ, ನಾನು ಇವತ್ತು ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನನ್ನ ಔಟ್ಫಿಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಸ್, ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾ ಇದ್ದೀನಿ. ಹೋಗಕ್ಕೂ ಮುಂಚೆ ಏನು ಬೇಕು ಹೇಳಿ? ನಮ್ಮ ಅಪಾರ್ಟ್ಮೆಂಟಲ್ಲಿ must and should swimming dress ಇರಲೇಬೇಕು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಹೆಡ್ ಕ್ಯಾಪ್ ಇರಲೇಬೇಕು. ಸೊ ನನ್ನ ಹತ್ರ ಕ್ಯಾಪ್ ಇಲ್ಲ, ಹಾಗಾಗಿ ನಾನಿವಾಗ ಕ್ಯಾಪ್ ತೊಗೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನಾನು ಏನು ತೊಗೋತೀನಿ ಆ್ಯಂಡ್ ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಹೆಂಗೆ ಸ್ವಿಮ್ ಮಾಡ್ತೀನಿ ಎಲ್ಲ ಡೀಟೇಲ್ಸ್ ನಿಮಗೋಸ್ಕರ ವಿಡಿಯೋ ನೋಡ್ತಾ ಇರಿ, ಕಂಟಿನ್ಯೂ ಆಗುತ್ತೆ. ಸೊ ಹೋಗು ಹೋಗ್ ಹೋಗ್ಬೇಕಲ್ವಾ, ಈಗ ವೆದರ್ ತುಂಬ ಕೋಲ್ಡ್ ಇದೆ, ಚಿ ಚಿಲ್ಲಿದೆ. ಅದಕ್ಕೆ ನಾನೇನು ಮಾಡ್ತೀನಿ, ಜಾಕೆಟ್ ಹಾಕೊಂಡ್ಬಿಡ್ತೀನಿ. So how is it? It's good. So guys, ಬನ್ನಿ. ಬಾ. ಸೊ ಗೈಸ್, ನಾವು ಇವಾಗ ರಾಯಲ್ ಮಾರ್ಟಿಗೆ ಬಂದಿದ್ದೀವಿ. ಇಲ್ಲೇ ಇದೆ ಸ್ವಿಮ್ಮಿಂಗ್ ಕ್ಯಾಪ್ ಅಂತ ಹೇಳಿದ್ದಾರೆ. I think ಈ ಸೈಡ್ ಇದೆ.
ಸರ್ ಹೇಳಿ.
ಸ್ವಿಮ್ಮಿಂಗ್ ಕ್ಯಾಪ್ ಸಿಂಗಲ್ ಆಗಿ ಸಿಗಲ್ಲ ಅನ್ಸುತ್ತೆ.
ಹಾಂ ಹಾಂ ಸರಿ ಸರಿ.
ಇಲ್ಲೆಲ್ಲ ಇದೆ, ಫುಲ್ಲಿ ಸೆಟ್ ಇದೆ ಕಣೋ. ಯಾರಾದರೂ ಕೇಳಬೇಕಿತ್ತು ಅನ್ಸುತ್ತೆ. Will ask. Excuse me ma'am, swimming cap ಇಲ್ವಾ? ಸೆಕೆಂಡ್ ಫ್ಲೋರಾ? ಫಸ್ಟ್ ಫ್ಲೋರ್ ಅಂತ ಹೇಳಿದ್ರು. ಸೊ ಫಸ್ಟ್ ಫ್ಲೋರಲ್ಲಿದೆ, ಸಾರಿ ಸೆಕೆಂಡ್ ಫ್ಲೋರಲ್ಲಿದೆ ಅಂತ. ಸೊ ಇವಾಗ ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ಗೆ ಹೋಗೋಣ.
ಮತ್ತೆ
ಇಲ್ಲಿ ಎಲ್ಲಿದೆ? ಇಲ್ಲಿ ಎಲ್ಲಿದೆ? ಎಲ್ಲಿ ಇದೆ? ಇಲ್ಲಿ ಇದೆ. ಚಡ್ಡಿ ಇದು.
ಇದೆಲ್ಲ ಔಟ್ಫಿಟ್ಟು. ಸ್ವಿಮ್ಮಿಂಗ್ ಕ್ಯಾಪ್ ಎಲ್ಲಿದೆಯಪ್ಪ? ಸರ್, ಸ್ವಿಮ್ಮಿಂಗ್ ಕ್ಯಾಪ್ ಎಲ್ಲಿದೆ? ಇಲ್ಲೇ ಇದೆ. ನಾವು ಇಲ್ಲೇ ತಗೊಂಡಿರೋದು ಅದು swimming cap two forty nine. ಯಪ್ಪ, ಎಷ್ಟು ಕಾಸ್ಟ್ಲಿ. ಏನು ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ಇವಾಗ ಏನು ಬೇಕೋ ತೊಗೊಂಡು ಹೋಗೋದಷ್ಟೆ. ಹ್ಞೂ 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 ಈ ಸೆಟ್ ಇದೆಲ್ಲ ಟೂ ಫೋರ್ಟಿ ನೈನ್. ಫೆದರ್ ಇದು, ನೀರು ಹೋಗಲ್ಲ ಇದು ತಲೆಗೆ ಹಾಕ್ಕೊಂಡ್ರೆ. ಸೊ ಇದೊಂದು ಇರಲಿ. ಅದಾದಮೇಲೆ ಇದೊಂದು ಸ್ವಿಮ್ಮಿಂಗ್ ಕ್ಯಾಪಾ? ಇದೇನು ನನಗೆ ಗೊತ್ತಿಲ್ಲ ಏನು ಅಂತ. ಹ್ಞೂ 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 ಏನಿದು? ಒಟ್ಟು ಟೋಟಲ್ ನನಗೆ ಎರಡು ಬೇಕು. ಅಯ್ಯೋ ರಾಮ, ಎಷ್ಟು ಕಾಸ್ಟ್ಲಿ ಗೊತ್ತಾ ಎಲ್ಲ. ಹ್ಞೂ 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 ಓಕೆ, ಇದೇ ಇರಲಿ ಫೈನಲ್. ನೋಡಿ, ಒಂದು ಬ್ಲ್ಯಾಕು ಒಂದು ಪಿಂಕ್ ತಗೊಂಡಿದ್ದೀನಿ ನಾನು, ಇವೆರಡು ಇವಾಗ. ಸೊ ಹೋಗೋಣ, ಸ್ವಿಮ್ ಮಾಡಿ ತೋ ಹೆಡ್ ಕ್ಯಾಪೆಲ್ಲ ಹಾಕೊಂಡು ತೋರಿಸ್ತೀನಿ ಹೆಂಗೆ ಏನು ಅಂತ. ಬನ್ನಿ. ಸೊ ಗೈಸ್, ಕ್ಯಾಪ್ ತಂದ್ವಿ ನೋಡಿ. ಟೂ ಕ್ಯಾಪಿಂದ ತ್ರೀ ಸೆವೆಂಟಿ ರುಪೀಸ್. ಸೊ ನಮ್ಮ ನಮ್ಮ ಇದರಿಂದ ಗ್ರೌಂಡ್ ಫ್ಲೋರಿಂದ ನಿಂತ್ಕೊಂಡು ನೋಡಿದ್ರೆ ಇಲ್ಲಿಂದಾನೇ ಸ್ವಿಮ್ಮಿಂಗ್ ಕಾಣುತ್ತೆ ನೋಡಿ, ಸ್ವಿಮ್ಮಿಂಗ್ ಪೂಲ್. ಆ ಕಡೆ ತೋರಿಸು, ಜಾಸ್ತಿ ಎಲ್ಲರೂ ಫೋಕಸ್ ಮಾಡ್ಬೇಡ, ಆ ಕಡೆ ನೋಡಿ ಕಾಣಿಸುತ್ತೆ. ಸೊ ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇರೋದು. ಸೊ ಬನ್ನಿ ಹೋಗೋಣ ಬೇಗ. ನಾನೊಂದು ಇತ್ತು ನೋಡಿ, ಟವಲ್ ತಗೊಂಡಿದ್ದೀನಿ, ಕರೆಕ್ಟಾಗಿ ಹಾಕಿದ್ದೀನಿ ತಾನೆ? ಪರ್ಫೆಕ್ಟ್. ಸೊ ಬನ್ನಿ ಇವಾಗ. ಒಂಥರ ಇರಿಟೇಟ್ ಆಗ್ತಿದೆ, ಯಾಕೆ ಅಂತ ಗೊತ್ತಿಲ್ಲ.
Guys, ನಾನೇನು ಅಲ್ಟ್ರಾ ಪ್ರೋ ಮ್ಯಾಕ್ಸ್ ಸ್ವಿಮ್ಮರ್ ಅಲ್ಲ, ಸುಮ್ಮನೆ ಹಂಗೆ ಮಾಡ್ತೀನಿ. And to be honest, six months seven months ಆಗಿದೆ swimming ಹೋಗೇ ಇಲ್ಲ. ಓ, ಮಳೆ ಬೇರೆ ಬರ್ತಾ ಇದೆ. ಓ, ಚಳಿ ಚಳಿ, ಕುಳ ಕುಳ. ಹೋಗ್ಲಾ? ಕೆಲವೊಬ್ಬರಿಗೆ ಗೊತ್ತಿರಲ್ಲ ಇದನ್ನ ಏನ್ ಹಾಕಿರ್ತಾರೆ ಅಂತ. ಸ್ವಿಮ್ ಮಾಡ್ಬೇಕಾದ್ರೆ ಎಂಜಲ್ ಬರುತ್ತಲ್ಲ ಅಂತ ಹಿಂಗ್ ಮಾಡ್ತೀವಲ್ಲ, ಅದನ್ನ ಅಲ್ಲೇ ಒಗಿಬೇಕು. ನೀರ್ ಕುದ್ಬಿಟ್ಟೆ. ಇವಾಗ ನಾನು ಒಳಗಡೆ ಮುಳುಗ್ಲಾ? ಒಂದ್ ಹತ್ತು ಸೆಕೆಂಡ್ ಮುಳುಗ್ಲಾ? ಕೌಂಟ್ ಮಾಡಿ ಮುಳುಗ್. Three two one go. ನೋಡು, ಮುಳುಗ್ದೆ ನೋಡಿ. ಮಳೆಯಲ್ಲಿ ಮಳೆ ಸ್ವಿಮ್ ಮಾಡ್ತಾ ಇದ್ದೀನಿ ನೋಡಿ. ಗೈಸ್, ನಾನು ಸ್ವಿಮ್ ಹೆಂಗ್ ಚ ನಾನು ಸ್ವಿಮ್ ಹೆಂಗ್ ಮಾಡ್ತೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯ್ತಾ? ಗೈಸ್, ಏನ್ ಗೊತ್ತಾ, swimming ಬರ್ದಾರವ್ರಿಗೆ ನಾನೊಂದು ಸ್ಮಾಲ್ ಕ್ಲಿಪ್ಸ್ ಹೇಳ್ಕೊಡ್ತೀನಿ. ಸ್ಟಾರ್ಟಿಂಗ್ ನಿಮಗೆ swimming ಬರಲ್ಲ, ಏನು ಮಾಡಿ ಗೊತ್ತಾ? ಈ ಥರ ಇರುತ್ತಲ್ಲ, ಅದನ್ನ ಹೋಲ್ಡ್ ಮಾಡಿ ಆ್ಯಂಡ್ ಲೆಗ್ಸ್ ಪುಲ್ ಮಾಡ್ಬೇಕು. ಹಿಂಗೆ ಬಾಡಿ ಸ್ಟ್ರೈಟ್ ಇರಬೇಕು, ಹಿಂಗೆ ಮಾಡಬೇಕು, ಪಟ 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 ಅಂತ ಹೊಡಿಬೇಕು. ಆವಾಗ ಒಂಚೂರು ನಿಮಗೆ ಗ್ರಿಪ್ ಸಿಗುತ್ತೆ. ಆಮೇಲೆ ಏನು ಗೊತ್ತಾ, ನಾನು ಕೈ ಹಿಂಗೆ ಮೂವ್ ಮಾಡಲ್ಲ, ಹಂಗೆ ಸ್ವಿಮ್ ಮಾಡ್ಕೊಂಬರಲ್ಲ.
ಮತ್ತೆ ನೀರು ಕಮ್ಮಿ ಆದಾಗ ಮೀನು ಅಂತ ಒಳ್ಳೊತ್ತಲ್ಲ, ಹಂಗೆ ಮಾಡ್ತಾನೆ. ನಾನು ನೀರೊಳಗಡೆ ಡೈ ಬೀಳ ಬೀಳ್ತೀನಿ ನೋಡಿ. ಹಿಂದೆ ಹಿಂದೆ ಬೀಳ್ತೀನಿ ನೋಡಿ, ಹಿಂದೆ ಹಿಂದೆ ಬೀಳ್ತೀನಿ ಇವಾಗ. My love is gone. Guys, ಏನ್ ಗೊತ್ತಾ, ನಾವ್ ಯಾಕೆ ಸ್ಮೋ ಚಿಕ್ಕ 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 ಪುಟ್ಟ ವಿಡಿಯೋಸ್ಗಳನ್ನ ಮಾಡತ್ತಂದ್ರೆ, ನೀವ್ ಅನ್ಕೊಂಡಿರ್ತೀರ ಓ ಸೋನು ಹಂಗಿರ್ತಾರೆ ಹಿಂಗಿರ್ತಾರೆ, ಎಲ್ಲಾರ ಲೈಫಲ್ಲೂ ಅದೇ ಬಾಳು. ಅಟ್ಲೀಸ್ಟ್ ನಿಮ್ ನಿಮ್ಮ ಲೈಫ್ನ ನೀವು ಹೆಂಗ್ ಖುಷಿಯಾಗಿ ಇಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಯಾರ ಮೇಲೂ ಡಿಪೆಂಡ್ ಆಗದೆ ಆರಾಮಾಗಿರ್ಬೋದು ಅಂತ ಅಷ್ಟೇ.
ಮಳೆಯಲ್ಲಿ ಸ್ವಿಮ್ ಮಾಡ್ತಾ ಇದ್ದೀನಿ ಆಯಿತಾ. ಆ್ಯಂಡ್ ವೆದರು ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಸ್ವಿಮ್ಮಿಂಗ್ ಪೂಲಿಂದ ಎದ್ದು ಬರೋಕ್ಕೇ ಮನಸ್ಸೇ ಬರ್ತಾ ಇರಲಿಲ್ಲ. ನೋಡೋವರೆಗೂ ನೋಡಿದ್ವಿ, ಆಮೇಲಂತೂ ಫುಲ್ ವೆದರ್ ಫುಲ್ ಚೇಂಜ್ ಆಗಿ ರಪ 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 ಅಂತ ಮಳೆ ಬಂದ್ಬಿಡ್ತು ಗೊತ್ತಾ.
ಇದು ಇದಿರ್ಬೇಕಿತ್ತು ಗ್ಲಾಸ್.
ಅಲ್ಲಿ ನಿಂತ್ಕೊಳಕ್ಕಾಗ್ತಿಲ್ಲ, ಮಳೆ ಕಣ್ಣಿಗೆಲ್ಲ ಹೊಡೀತಿದೆ, ಆದರೂ ಬಿಟ್ಟಿಲ್ಲ, ಫುಲ್ ಸ್ವಿಮ್ ಮಾಡಿದೆ. ಅಪ್ಪ ಥರ ಖುಷಿ ಆಯಿತು ಆಫ್ಟರ್ ಲಾಂಗ್ ಟೈಮ್, ಥರ ಮೈಂಡಿಗೆಲ್ಲ ರಿಲೀಫ್ ಅನಿಸ್ತು ಗೊತ್ತಾ.
ಮರ ಎಲ್ಲ ಹುಟ್ಟೋಗೋ ಥರ ಐತೆ. ಅಯ್ಯೋ ನಿಂದೋಗ್ಬಿಟ್ಟೈತಲ್ಲಪ್ಪ. ಹೇ ಗಾಯ್ಸ್, ಮಳೆ ಬಂತು, ಚೆನ್ನಾಗಿ ಆಟ ಆಡಿದೆ, ಮಳೆಲೆಲ್ಲ ನೆಂದ್ಬಿಟ್ಟೆ. ವಿಡಿಯೋ ಇಷ್ಟೇ ಮಾಡೋಕ್ಕಾಗಿದ್ದು, I am really sorry. Yes, ಇದು ಇವತ್ತಿನ vlog guys. Thank you so much, love you. Next ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.